ನಮ್ಮ ಹೆಸರು ವೀರೇಶ್ ಅಂತೇಳಿ, ಹಿರೇಕೆರೂರು ತಾಲೂಕು, ಹಾವೇರಿ ಡಿಸ್ಟಿಕ್, ಹಿರೇಕೆರೂರು ತಾಲೂಕು, ಲಿಂಗಾಪುರ ಗ್ರಾಮ. ನಾವು ಒಂದು 10 ವರ್ಷದಿಂದ ಚಿಲ್ಲಿ ಬೆಳೆಯನ್ನು ಬೆಳೀತಾ ಇದ್ದೇವೆ. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲ ರೈತರು ಚಿಲ್ಲಿ ಬೆಳೆ ಮಾಡ್ತಾರೆ. ಎಲ್ಲರೂ ಕೂಡ ಸಸಿ ಮಡಿಗಳನ್ನು ಇದೇ ಥರ ರೆಡಿ ಮಾಡ್ಕೊತೀವಿ. ಎಲ್ಲರೂ ಹೊಲದಲ್ಲೇ, ಜಮೀನಲ್ಲೇ ಎಲ್ಲ ಮಡಿಗಳನ್ನು ರೆಡಿ ಮಾಡ್ಕೊತೀವಿ. ನಾವು ಮಡಿ ಓಪನ್ ಮಾಡ್ಕೊಂಡಾಗ ಕೊಳೆ ರೋಗ ಬಂದು ಸಸಿಗಳ ಸಾಯ್ತವೆ. ಆನಂತರ ಎರಡೆಲೆ ಬಂದ ತಕ್ಷಣ ಎಲೆಗಳು ಮುಟ್ರು ಬರುತ್ತೆ. ಇದೇ ನಮಗೆ ದೊಡ್ಡ ಸಮಸ್ಯೆ ಆಗೈತೆ. ನಾವು ಈ ಥರ ಸಮಸ್ಯೆಗೆ ಬಂದಾಗ ಹಿಂದೆ ಬೇರೆ ಬೇರೆ ಔಷಧಿಗಳನ್ನು ಸ್ಪ್ರೇ ಮಾಡ್ಕೊತಾ ಇದ್ವಿ. ಈಗ ಈ ಔಷಧಿ ಚಮ್ಕಿಲ ಮತ್ತು ಟಿಪ್ಸಿ ಔಷಧಿಯನ್ನು ಗರುಡ ಕಂಪ್ನಿದು ನಾವು ಸ್ಪ್ರೇ ಮಾಡಿಕೊಂಡಾಗ ಅಗಿ ಹೆಲ್ದಿನೂ ಚೆನ್ನಾಗಿದೆ, ಮುಟ್ರು ಬಂದಿಲ್ಲ, ಮುಟ್ರು ಕಂಟ್ರೋಲ್ ಆಗಿದೆ. ಒಂದೊಂದು ಬಂದಿತ್ತು, ಅಲ್ಲೇದಲ್ಲೇ ಭಾಳ ಬಂದಿತ್ತು, ಕಂಟ್ರೋಲ್ ಆಗಿದೆ. ಅಂತರ ಅಗಿ ಸಾಯೋ ಸಂಖ್ಯೆನೂ ಕಡಿಮೆ ಆಗಿದೆ, ಹೆಲ್ದಿಯಾಗಿದೆ ಅಗಿ. ಇದನ್ನು ಉಪಯೋಗ ಮಾಡೋ ಡೋಸಸ್ ಅಂದರೆ 1 ಲೀಟ್ರಿಗೆ ಟಿಪ್ಸಿಯನ್ನು 1.5 ml, 1 litre ನೀರಿಗೆ ಚಮ್ಕಿಲನ 1.5 ml ಹಾಕ್ಕೊಂಡು ಮಡಿಗಳಿಗೆ ಸಿಂಪರಣೆ ಮಾಡ್ಕೋಬೇಕು. ಈಗ ನಮ್ಮೂರಲ್ಲಿ ಅಥವಾ ಯಾವುದೋ ಊರಾಗಲಿ ನಮ್ಮ ತಾಲೂಕಲ್ಲಿ ಈಗ ಮಡಿಗಳನ್ನು ನೋಡ್ಕೊತಾ ಇರ್ತೀರಿ ಡೈಲಿ ನೀವು. ಈಗ ಹೊಲದಲ್ಲಿ ಹೋದಾಗ ಮಡಿಗಳು ಮುಟ್ರು ಬಂದಿರೋದು ಇದು ಇರುತ್ತಲ್ಲ, ಕಂಟ್ರೋಲ್ ಆಗಿರೋದಿಲ್ಲ. ಯಾವುದೋ ಔಷಧಿಗಳು ಹೊಡೆದಿರ್ತೀರಿ, ಏನೋ ಒಂದು ಮಾಡ್ಕೊಂಡಿರ್ತೀರಿ, ಕಂಟ್ರೋಲ್ ಆಗಿರೋದಿಲ್ಲ. ಇದು ಚಮ್ಕಿಲ ಮತ್ತು ಟಿಪ್ಸಿಯನ್ನು 1.5 ml 1 ಲೀಟ್ರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಳ್ರಿ. ಮಾಡ್ಕೊಳ್ದೇ ಇರೋರು ನೀವು ಆಮೇಲೆ ಬೇರೆ ಔಷಧಿ ಹೊಡೆದು ಕಂಟ್ರೋಲ್ ಆಗದೇ ಇರೋರು ಸ್ಪ್ರೇ ಮಾಡ್ಕೊಳ್ರಿ. ಕ್ಲಿಯರ್ ಆಗಿದೆ ನೋಡಿ, ನಮ್ಮದೆಲ್ಲ ಚೆನ್ನಾಗಿ ಕ್ಲಿಯರ್ ಆಗಿದೆ. ನೀವು ಆ ಥರ ಹೊಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಔಷಧಿ ಸ್ಪ್ರೇ ಮಾಡ್ಕೊಳ್ಳಿ. ಇಲ್ಲಿ ಜನಗಳಲ್ಲಿ ಸ್ವಲ್ಪ ವಿಚಾರ ಇರುತ್ತೆ. ಏನು ವಿಚಾರ ಅಂತಂತಂದರೆ, ಇದನ್ನೇ ಯಾಕೆ ಹೊಡಿಬೇಕು, ಅದು ಇದ್ರ ಜೊತೆಗೆ ಇದನ್ನ ಯಾಕೆ ಹೊಡಿಬೇಕು, ಇದನ್ನು ಕಾಂಬಿನೇಷನ್ ಯಾಕೆ ಮಾಡಬೇಕು ಅನ್ನೋದಾದರೆ, ಇದು ಚಮಕಿಲ್ಲ ಅಂಥೇಳಿ. ಚಮಕಿಲ್ಲ ಯಾಕಪ್ಪ ಅಂತಂದರೆ ಬೆಳವಣಿಗೆ ಚೆನ್ನಾಗಿ ಮಾಡಿಕೊಡುತ್ತೆ. ಬೆಳವಣಿಗೆ ಅಂತಂದರೆ ಏನಂದರೆ, ಈಗ ಒಂದಿನ 4-3 ದಿನ ನೀರು ಹಾಸಿರ್ತೀರ, ನೀರು ಬಿಟ್ಟಿಲ್ಲ, ಮತ್ತೊಂದು ದಿನಕ್ಕೆ ನೀರು ಬಿಟ್ಟಿರ್ತೀರ, ಅವಾಗ ಅಗಿ ಸ್ವಲ್ಪ ವೀಕ್ನೆಸ್ ಇರುತ್ತೆ. ಅದೆಲ್ಲ ಆ ಥರ ಆಗದೆ ಹಂಗೆ ಇರೋ ಥರ ಇದು ಸ್ಟ್ರೆಂತಲ್ಲೇ ಇರೋ ಥರ ನೋಡ್ಕೊಳ್ಳುತ್ತೆ. ಆಮೇಲೆ ಇದೇನಪ್ಪ ಅಂತಂದರೆ, ಇದರಲ್ಲಿ ಫಂಗಿಸೈಡು ಪ್ಲಸ್ ಇನ್ಸೆಕ್ಟಿಸೈಡು ಎರಡು ಇರುತ್ತೆ. ಆದ ಕಾರಣವೇ ಕೊಳೆ ರೋಗನೂ ಮತ್ತು ಮುಟ್ರಿಗೆ ಬರುವಂಥ ಕೀಟಗಳನ್ನು ಎರಡನ್ನೂ ಹತೋಟಿ ಮಾಡೋ ಒಂದು ಶಕ್ತಿ ಇದರಲ್ಲಿ ಇರೋದ್ರಿಂದ ಆ ಥರ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಸ್ಪ್ರೇ ಮಾಡಿಕೊಳ್ರಿ, ರಿಸಲ್ಟು ಚೆನ್ನಾಗಿ ಬರುತ್ತೆ. ನಾನು ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಂದು ಚೆನ್ನಾಗಿ ಬಂದಿದೆ, ಆ ಕಾರಣಕ್ಕೆ ಹೇಳ್ತಾ ಇರೋದು.